hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅನಾವರಣ ಚಾತುರ್ಮಾಸ್ಯದ ಈ ಶುಭ ದಿನದಂದು ಉಪ್ಪಿನಂಗಡಿ ಮಂಡಲದ ಸರ್ವಸೇವೆ ವಲಯಗಳು ಉಜಿರೆ, ವೇಣೂರು, ಉರುವಾಲು, ಉಪ್ಪಿನಂಗಡಿ, ಕಬಕ, ಮಾಣಿ ಹೀಗೆ ಆರು ಇಂದು ಸೇವೆ ಸಲ್ಲಿಸಿರ್ತಕ್ಕಂಥವು. ಇನ್ನುಳಿದ ವಲಯಗಳು ನಾಳೆ ಸೇವೆ ಸಲ್ಲಿಸಲಿಕ್ಕೆ ಇರುವಂಥದ್ದು. ಈ ಪ್ರದೇಶದ ಭಕ್ತರ ವಿಶೇಷ ಆಗಮನ. ಹಾಗೆಂದು ಚಾತುರ್ಮಾಸ್ಯದಲ್ಲಿ ನಿಯಮ ಏನೂ ಇಲ್ಲ, ಆ ದಿನಗಳಲ್ಲಿ ಅವರು ಮಾತ್ರ ಬರಬೇಕು ಅನ್ನೋ ನಿಯಮ ಏನೂ ಇಲ್ಲ, ಆದರೆ ಅವರು ಬರಬೇಕು, ಜೊತೆಗೆ ಮತ್ತು ಉಳಿದವರು ಕೂಡ ಬರಬೇಕು. ಅದು ಸೊಗಸು, ಅದು ಶೋಭೆ. ಹಾಗೆ ಉಪ್ಪಿನಂಗಡಿ ಮಂಡಲದಿಂದ ನೀವೆಲ್ಲ ಬಂದು ಗುರುದರ್ಶನಕ್ಕೆ ಭಾಗಿಯಾಗಿದ್ದೀರಿ. ಅಡುಗೆ ರುಚಿಯಾಗಬೇಕು ಅಂದರೆ ಉಪ್ಪು ಬೇಕು. ಉಪ್ಪಿಲ್ಲದೆ ಅಡುಗೆ ರುಚಿಯಾಗಲಿಕ್ಕಿಲ್ಲ. ಉಪ್ಪಿನಂಗಡಿ ಮಂಡಲ ಮಂಡಲ ಇಲ್ಲದೆ ಚಾತುರ್ಮಾಸ್ಯ ಪೂರ್ಣ ಆಗಲಿಕ್ಕಿಲ್ಲ ಅಂತ. ಚಾತುರ್ಮಾ ಒಂದು ಭೋಜನ ಪೂರ್ಣ ಆಗಬೇಕಾದ್ರೆ ಉಪ್ಪು ಬೇಕಲ್ವ ಅಂತ. ಗೃಹಸ್ಥರ ಬಗ್ಗೆ ನಾವು ಹೇಳ್ತಾ ಇರುವಂಥದ್ದು ಇದು. ಗೃಹಸ್ಥರ ಒಂದು ಊಟ ಅಂದರೆ ಷಡ್ರಸಗಳು ಇರಬೇಕಾಗ್ತದೆ ಅದರಲ್ಲಿ ಅಂತ. ಹಾಗಾಗಿ ಆ ಷಡ್ರಸಗಳಲ್ಲಿ ಉಪ್ಪು ಕೂಡ ಒಂದು ಅಂತ. ತುಂಬ ಮುಖ್ಯವಾಗಿರುವಂಥ ಒಂದು ರಸ. ಒಂದು ಚೂರೇ ಕಮ್ಮಿ ಆದರೂ ಗೊತ್ತಾಗ್ತದೆ ಕೂಡಲೇ, ಮತ್ತೆ ಯಾವುದೂ ಗೊತ್ತಾಗೋದಿಲ್ಲ. ಅದು ಕಮ್ಮಿ ಆಗಿದೆ ಮಾತ್ರ ಗೊತ್ತಾಗ್ತದೆ. ಸ್ವಲ್ಪವೇ ಕಮ್ಮಿ ಆದರೂ, ಜಾಸ್ತಿ ಆದರೆ ಮತ್ತೆ ಕೇಳೋದೇ ಬೇಡ, ಊಟ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇಷ್ಟು ಪ್ರಾಮುಖ್ಯ ಇರ್ತಕ್ಕಂಥ, ಅಂದರೆ ತೂಕ ತಪ್ಪದಂತೆ ಹೇಗೆ ಬದುಕಬೇಕು ಅಂತ ನಮಗೆ ನಿತ್ಯ ಪಾಠ ಹೇಳುವಂಥ ಒಂದು ರಸ ಅದು ಅಂತ. ಪ್ರತಿನಿತ್ಯ ನಮಗೆ ಪಾಠ ಹೇಳ್ತಾ ಇರ್ತದೆ ಅಂತ. ನೀನು ಅಧಿಕ ಪ್ರಸಂಗ ಮಾಡಬಾರ್ದು, ಅಗತ್ಯಕ್ಕಿಂತ ಮುಂದಕ್ಕೆ ಹೋಗಬಾರ್ದು, ಗೆರೆ ದಾಟಿ ಮುಂದೆ ಹೋಗಬಾರ್ದು. ಹಾಗೆ ಕೆಲವು ಸತಿ ಹಿಂಜರಿತೇವೆ ಜೀವನದಲ್ಲಿ, ಮಾಡಬೇಕಾದಷ್ಟು ಶ್ರಮವನ್ನು ಮಾಡೋದಿಲ್ಲ, ಮುಂದಕ್ಕೆ ಹೋಗಬೇಕಾದಾಗ ಮುಂದಕ್ಕೆ ಹೋಗೋದಿಲ್ಲ, ಧ್ವನಿ ಎತ್ತಬೇಕಾದಾಗ ಧ್ವನಿ ಎತ್ತೋದಿಲ್ಲ ಅಂತ. ಅದು ತಪ್ಪು ಅಂತ.
ಹಾಗಾಗಿ ಉಪ್ಪು ಹೇಗೆ ಒಂದು ಪದಾರ್ಥಕ್ಕೆ ರುಚಿಯನ್ನು ಕೊಡ್ತದೋ ಹಾಗೆ ಜೀವನದಲ್ಲಿ ಮನಸ್ಸಿನ ಸಂತುಲನ ಇರಬೇಕು ಎನ್ನುವ ಪಾಠವನ್ನು ನಿತ್ಯ ಹೇಳ್ತಕ್ಕಂಥ ಒಂದು ದ್ರವ್ಯ ಯಮನಿಗೆ ತುಂಬ ಪ್ರಿಯವಂತಿದು. ಉಪ್ಪು ಅಂದರೆ ಯಮನಿಗೆ ಅತ್ಯಂತ ಪ್ರಿಯ ಅಂತ. ಹಾಗಾಗಿ ಅವನು ಲೆಕ್ಕ ಹಾಕ್ತಾ ಇರ್ತಾನೆ, ಅಂದರೆ ಉಪ್ಪು ಎಷ್ಟಾಯ್ತು ಇವನದು, ಇನ್ನೆಷ್ಟು ಬಾಕಿ ಇದೆ ಅಂತ ಲೆಕ್ಕ ಹಾಕ್ತಾ ಇರ್ತಾನೆ. ಬೇಗ ತಿಂದು ಮುಗಿಸ್ಬಾರ್ದು ಅದನ್ನು ಅಂತ ಹೇಳ್ತಾರೆ, ಸ್ವಲ್ಪ ಹದದಲ್ಲಿ ಇಟ್ಕೊಳ್ಬೇಕು ಅಂತ. ಅಂತ ಒಂದು ರಸದ ನೆನಪನ್ನು ನೀವೆಲ್ಲ ಮಾಡ್ಕೊಳ್ತಾ ಇದ್ದೀರಿ. ಯಾಕೆಂದ್ರೆ ಈ ಮಂಡಲ ಕೂಡ ಅಂಥದ್ದೇ ಪಾತ್ರ ವಹಿಸಿದೆ. ಈ ಉಪ್ಪಿನಂಗಡಿ ಪರಿಸರ, ಈ ಪ್ರದೇಶ ಇದೆಯಲ್ಲ, ಒಟ್ಟು ಮಠದ ವಿಕಾಸದಲ್ಲಿ ನಾವು ಕೈಗೊಂಡ ಕಾರ್ಯಗಳಲ್ಲಿ ಸೇವೆ ಮಾಡಿದೆ. ಸೇವೆಗೆ ಎರಡು ಮುಖ, ಸೇವೆ ಸಂಪತ್ತಿನ ರೂಪದಲ್ಲಿ, ಸೇವೆ ಪರಿಶ್ರಮದ ರೂಪದಲ್ಲಿ, ಸಮಯದಾನದ ರೂಪದಲ್ಲಿ, ಎರಡಕ್ಕೂ ತುಂಬ ಮಹತ್ವ ಇದೆ. ಹಣಕ್ಕೆ ಎಷ್ಟು ಮಹತ್ವ ಇದೆ ಅಂತ ನಾವು ನಿಮಗೆ ಹೇಳುವುದೇನೋ ಬೇಡವೇ ಬೇಡ, ಅಗತ್ಯವೇ ಇಲ್ಲ. ಆದರೆ ಸಮಯದಾನಕ್ಕೆ ಕೂಡ ಅಷ್ಟೇ ಮಹತ್ವ, ಅಥವಾ ಸ್ವಲ್ಪ ಹೆಚ್ಚು ಮಹತ್ವ ಇದೆ ಅದಕ್ಕೆ ಅಂತ ನಾವು ಯಾವಾಗಲೂ ನೆನಪು ಮಾಡ್ಕೊಳ್ತೇವೆ. ಸಮಯ ಅನ್ನೋದು ಜೀವನದ ಒಂದು ಭಾಗ ಅಂತ, ಹಿಂದಕ್ಕೆ ಬರುವಂಥದ್ದಲ್ಲ ಒಮ್ಮೆ ಕೊಟ್ಟರೆ ಅಂತ, ಅಂಥದ್ದದು ಅಂತ. ಆಯುಸ್ಸಿನ ಖಂಡ ಅದು, ಒಂದು ತುಣುಕು ಅದು, ಕೊಟ್ಟರೆ ಮತ್ತು ವಾಪಸ್ ಬರೋದಿಲ್ಲ ಅಂತ, ಅಂಥದ್ದದು ಅಂತ. ಹಾಗಾಗಿ ಅದನ್ನು ಕೊಟ್ಟು ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರು ಅನೇಕರಿದ್ದಾರೆ ಈ ಪ್ರದೇಶದಲ್ಲಿ. ಹೀಗೆ ಒಟ್ಟಿನಲ್ಲಿ ಮಠದ ಊಟದಲ್ಲಿ ಉಪ್ಪಾಗಿದ್ದೀರಿ ನೀವು ಅಂತ, ಉಪ್ಪಿನ ಹಾಗಿದ್ದೀರಿ ನೀವು ಎಂಬುದಾಗಿ ನಾವು ನಿಮ್ಮನ್ನ ಕರೆಯುವಂಥದ್ದು. ಆದರೆ ಒಂದು ಒಂದು ವಿಶೇಷ ಹೇಳಬೇಕು, ಉಪ್ಪಿಗೂ ನಿಮಗೂ ವ್ಯತ್ಯಾಸ ಒಂದನ್ನು ಹೇಳಬೇಕು. ಅದೇನೆಂದರೆ, ಉಪ್ಪು ಹೆಚ್ಚಾಗಬಾರ್ದು, ನೀವು ಹೆಚ್ಚಾಗಿ, ನೀವಿನ್ನೂ ಹೆಚ್ಚು ಹೆಚ್ಚು ಬನ್ನಿ, ಹೆಚ್ಚು ಹೆಚ್ಚು ಸೇವೆ ಮಾಡಿ, ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ಳಿ. ಅಲ್ಲಿ ಹೆಚ್ಚಾಯಿತು ಅಂತ ಇಲ್ಲ, ಅಲ್ಲಿ ಎಷ್ಟು ಬಂದರೂ ಕೂಡ ಬರಬೇಕು ಅಂತಲೇ ಇರುವಂಥದ್ದು ಅಂತ. ಈಗ ಬೇರೆ ಯಾರ ಮನೆಗಾದರೂ ಅದು ಹೆಚ್ಚಾಯಿತು ಅಂತ ಅನಿಸ್ಬೋದು ಅಂತ. ಈ ನಿಮ್ಮ ಪಕ್ಕದ ಮನೆ ಅಂತ ಅನ್ಕೊಳ್ಳಿ, ನಿಮ್ಮ ನೆಂಟರಿಷ್ಟರ ಮನೆ ಅಂತ ಅನ್ಕೊಳ್ಳಿ. ನೀವು ನೀವು ಒಮ್ಮೆ ಹೋದವರು ಮತ್ತೊಮ್ಮೆ ಬಂದರೆ ಮತ್ತೇನು ಬಂದ್ರಿ ಅಂತ ಸೌಜನ್ಯದಿಂದ ಕೇಳ್ತಾರೆ. ಮತ್ತು ನಾಲ್ಕು ಸತಿ ಹೋದರೆ ಆ ಸೌಜನ್ಯ ಉಳಿದ ಉಳಿದಿರ್ತದೋ ಎಲ್ಲ ಗೊತ್ತಿಲ್ಲ, ಮತ್ತೇನು ಬಂದ್ರೆ ಏನು ಕೆಲಸ ನಿನಗಿಲ್ಲಿ ಅಂತ, ಅದೇ ಅರ್ಥ ತಾನೇ ಅದಕ್ಕೆ ಅಂತ. ಎಷ್ಟೇ ಹತ್ತಿರದ ನೆಂಟರಿಷ್ಟರಾದ್ರೂ ಕೂಡ ನೀವು ಪುನಃ ಪುನಃ ಹೋದರೆ ನಿಮ್ಗೆ ಬೆಲೆ ಕಡಿಮೆ ಆಗುವಂಥದ್ದು ಹೊರತು ಹೆಚ್ಚಾಗುವಂಥದ್ದಲ್ಲ ಅಂತ. ಇದು ಒಂದು ಜಾಗ ಇದೆ ನೋಡಿ, ನೀವು ಎಷ್ಟು ಸಾರಿ ಬಂದರೂ ಕೂಡ ನಾವು ಸಂತೋಷ ಪಡುವಂಥ ಜಾಗ ಅಂತ. ಇಲ್ಲ ಇದ್ರೂ ನಮ್ಮ ಉದಯಶಂಕರ ಇಡೀ ಚಾತುರ್ಮಾಸ್ಯ ಪೂರ್ತಿ ಇಲ್ಲಿ ಇದ್ದಾಗೆ ಇದ್ದಾನೆ, ಹೆಚ್ಚು ಕಡಿಮೆ. ಹೆಚ್ಚಾಯಿತು ಅಂತ ಇಲ್ಲ ಅಂತ. ಮಧ್ಯೆ ಒಂದು ನಾಲ್ಕು ದಿನ ಮನೆಗೆ ಹೋಗಿ ಬರ್ತೇನೆ ಅಂದ್ರೆ ಯಾಕೆ ಮನೆಗೆ ಹೋಗೋದು ಇನ್ನೊಂದು ಕೇಳುವಂಥ ಸಂದರ್ಭ ಇರ್ತದೆ ಅಂತ. ಹಾಗೆ ಈ ಮಠವೆಂಬ ಎಲ್ಲರ ಮನೆ ಅಂತ, ಸರ್ವರ ಮನೆ. ಮನೆಗೆ ಮಾತ್ರ ಈ ಒಂದು ಈ ಒಂದು ಶ್ರೇಯಸ್ಸಿದೆ. ಈ ಮನೆಯಲ್ಲಿ ಎಷ್ಟು ಸತ್ಯ ಬಂದೆ, ಯಾಕಿದ್ದೆ, ಯಾಕಿದೆಯೇ ಅಂತ ಯಾರು ಕೇಳೋದಿಲ್ಲ ಅಂತ. ಯಾಕೆಂದ್ರೆ ಮನೆ ಅದು ಅಂತ.
ಇಡೀ ವರ್ಷ ಅಲ್ಲೇ ಇದ್ರೂ ಕೂಡ ಅದನ್ನು ಕೇಳುವವರು ಯಾರೂ ಇಲ್ಲ ಅಂತ, ಸಹಜ ಅದು ಅಂತ. ಹಾಗೆಯೇ ಮತ್ತೊಂದು ಸ್ಥಾನ ಇದು ಮಠ ಎನ್ನುವಂಥದ್ದು. ಹಾಗಾಗಿ ನೀವು ಹೆಚ್ಚು ಹೆಚ್ಚು ಬನ್ನಿ, ಮತ್ತು ಮತ್ತು ಬನ್ನಿ ಎಂಬುದಾಗಿ ನಿಮ್ಮೆಲ್ಲರನ್ನು ಕೂಡ ನಾವು ಈ ಸಮಯದಲ್ಲಿ ಹರಸಿ ಆಶೀರ್ವಾದ ಮಾಡುವಂಥದ್ದು. ಹಾಗೆ ಒಂದು ವಿಶಿಷ್ಟ ಅನಾವರಣ ಇಂದಿಲ್ಲಿ ನೆರವೇರಿದೆ. ಅದೊಂದು ಮರವನ್ನು ಕೆತ್ತುವ ಕೈ, ಅದು ಅದನ್ನು ಚಿನ್ನದ ಕೈ ಎಂದು ಕರಿಬೋದು ಅಂತ. ಮರವನ್ನು ಕೆತ್ತುವ ಕೈ ಆದರೂ ಕೈ ಮರ ಅಲ್ಲ, ಅಮರ ಅಂತ. ಯಾಕೆಂದ್ರೆ ಅದು ಶಾಶ್ವತ ಉಳಿತಕ್ಕಂಥದ್ದು ಆ ಆ ಕಾರಣದಿಂದ ಅಂತ. ಅಂತ ಒಂದು ಪ್ರತಿಭೆ, ವಿಶೇಷ ಒಂದು ಒಂದು ಕುಸುರಿ ಕಲಾವಿದನ ಅನಾವರಣ ಒಂದು ಇಂದಿಲ್ಲಿ ಸಾಂಕೇತಿಕವಾಗಿ. ಯಾಕೆಂದ್ರೆ ಅಂಥ ಅನೇಕ ಕಲಾವಿದರಿಂದ ಕೂಡಿ ಸಂಪದ್ಭರಿತವಾಗಿರ್ತಕ್ಕಂಥ ಒಂದು ಸ ಒಂದು ಶಿಷ್ಯವರ್ಗ ನಮ್ಮದು. ಒಬ್ಬ ಅಂತ ವಿಶೇಷ ಕಲಾಕಾರ ಶಿಷ್ಯನ ಅನಾವರಣ ಇಂದಿಲ್ಲಿ ನೆರವೇರಿದೆ. ಆತನ ಕಲೆ ಏನು ಎಂಬುದು ನಿಮ್ಮ ಮುಂದೆ ಇದೆ ಅಂತ, ಎಲ್ಲರ ಮುಂದೆ ಇದೆ. ಕೊಂಕಣಾಜೆ ಕೊಂಕಣಾಜೆ ಅಂತಲೇ ಕರೆಯೋದು ನಾವು. ಶಂಕರನಾರಾಯಣನ ವಿಶೇಷ ಏನಂದ್ರೆ ತಾಂತ್ರಿಕತೆ ಅಂತ. ಒಂದು ರೀತಿ ಆತ ಆ ಬೌದ್ಧಿಕ ತಂತ್ರಜ್ಞಾನ ತಂತ್ರಜ್ಞಾನ ಆತ ಬಳಸುವಂಥದ್ದು ತುಂಬ ವಿಶೇಷ ಅಂತ. ಹಾಗೆ ನಿಮಗೆ ಹೇಗೆ ಬೇಕು ಅದಕ್ಕೆ ಬೇಕಾದ ಎಲ್ಲ ಅನುಕೂಲಗಳನ್ನ ಒಳಗಿಂದ ಒಳಗೆ ಮಾಡಿಡುವಂಥದ್ದು. ಈಗ ಇಂತಹದ್ದೊಂದು ಒಂದು ಮಹಾದ್ವಾರದ ಒಟ್ಟಿಗಿರ್ತಕ್ಕಂಥ ಫಲಸಮರ್ಪಣೆಯ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಲಾಕೃತಿ, ಇದನ್ನು ನೀವು ಪೂರ್ತಿ ಬೇರೆ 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 ಮಾಡಿ ಪ್ಯಾಕ್ ಮಾಡಿ ತಗೊಂಡೋಗ್ಬೋದು ಒಂದು ಕಡೆಯಿಂದ ಒಂದು ಕಡೆಗೆ, ತುಂಬ ಸುಲಭವಾಗಿ. ಈಗ ನೋಡಿ, ನಿಮ್ಮ ಮುಂದೆ ಅದನ್ನು ಎತ್ತಿಟ್ರು ಆ ಮಹಾದ್ವಾರವನ್ನು, ನಂಬಿಕೆ ಬರೋದಿಲ್ಲ ಅಂತ, ಎತ್ತಬಹುದಾ ಅಂತ. ಅಂತ ಒಬ್ಬ ವಿಶಿಷ್ಟ ಕಲಾವಿದ. ಈ ನಾವು ಕುಳಿತ ಪೀಠ ಕೂಡ ಆತನ ರಚನೆ ಅಂತ, ಈ ಪೀಠ ಕೂಡ ಆತನ ರಚನೆ ಅಂತ. ಅಂತ ಒಬ್ಬ ತುಂಬ ವಿಶಿಷ್ಟವಾಗಿರುವಂಥ ಕಲಾವಿದ, ಮಠದ ಪೂರ್ಣ ನಿಷ್ಠ ಕಲ ಕಲಾವಿದ. ಆತನ ಹೆಂಡತಿ, ಮಗಳು ಎಲ್ಲ ಅದೇ ಶ್ರದ್ಧೆ, ಅದೇ ನಿಷ್ಠೆಯಲ್ಲಿ ಇರ್ತಕ್ಕಂಥವ್ರು. ಇದನ್ನು ಒಂದು ಚೀಲಕ್ಕೆ ತುಂಬಬೇಕಲ್ಲ, ಅದು ತುಂಬ ತಲೆಬಿಸಿ ಕೆಲಸ ಆಯ್ತಂತೆ, ಇದಕ್ಕಿಂತ ಹೆಚ್ಚು ತಲೆಬಿಸಿ ಕೆಲಸ ಅದಾಯಿತು ಅಂತ. ಆಗ ಮಗಳು ಅದಕ್ಕೆ ಬೇಕಾದ ಎಲ್ಲ ಹುಡುಕಾಟವನ್ನು, ಪರಿಶ್ರಮವನ್ನು ಮಾಡಿ ಬೇಕಾದ ಪೂರ್ತಿ ವ್ಯವಸ್ಥೆ ಮಾಡಿ ತಂದೆ ಚಿಂತೆಯನ್ನು ಕಳೆದ್ರು ನಮಗೆ ಹೆಮ್ಮೆಯನ್ನು ತಂದಳು. ಈ ರೀತಿ ಒಂದು ಕಲಾ ಕುಟುಂಬ. ಒಂದು ಮುಖ್ಯ ವಿಷಯ ಏನು ಅಂದರೆ, ಒಂದು ವಸ್ತು ಅಥವಾ ಒಂದು ವ್ಯಕ್ತಿ ನಿಮ್ಮ ಕೈಗೆ ಬರುವಾಗ ಹೇಗಿತ್ತು, ಹೇಗಿದ್ದರು, ಆಮೇಲೆ ಏನಾದರು ಅಂತ ನಮ್ಮ ಹಣೆ ಬರಹ ಗೊತ್ತಾಗೋದಲ್ಲಿ ಅಂತ. ಒಂದು ವಸ್ತು ನಿಮ್ಮ ಕೈಗೆ ಕೊಡುವಾಗ ಹೇಗಿತ್ತು ಅದು, ಒಂದು ಅರ್ಧ ಗಂಟೆ ಕಳೆದು ಹೇಗಿ ಹೇಗಿ ಹೇಗಿದೆ ಅದು, ಒಂದು ಒಂದು ದಿನ ಕಳೆದು ನಾಲ್ಕು ದಿನ ಕಳೆದು ಹೇಗಿದೆ ಅದು, ಅದು ಮುಕ್ಕಾಗಿದೆ, ಅದು ಮುರಿದಿದೆ, ಶೋಭೆಯನ್ನು ಕಳ್ಕೊಂಡಿದೆ ಅಂದ್ರೆ ನಿನ್ನ ಯೋಗ್ಯತೆ ಅದು ಅಂತ, ನಿನಗೆ ಅದನ್ನ ಇಟ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂತ.
ನಿನ್ನ ದೋಷಗಳು ಅದರ ಮೇಲೆ ಬಂದವು ಅಂತ. ಹಾಗೆ ವ್ಯಕ್ತಿ ಕೂಡ ಮದುವೆ ಮಾಡ್ಕೊಂಡು ಒಂದು ಹೆಣ್ಣನ್ನು ಮನೆಗೆ ಕರ್ಕೊಂಡು ಬರ್ತಾರೆ, ಮುಂದೇನಾಗಬೇಕು ಅನ್ನುವಂಥದ್ದು ಆ ಗಂಡನ ಮೇಲಿದೆ ಅಂತ, ದೊಡ್ಡ ಜವಾಬ್ದಾರಿ ಅಂತ. ಆಕೆ ಮುಂದೆ ಹೇಗೆ ಬಾಳ್ತಾಳೆ? ನಗನಗ್ತಾ ಬಾಳ್ತಾಳ? ಆಕೆಯ ಸುಪ್ತವಾಗಿರ್ತಕ್ಕಂಥ ಚೈತನ್ಯ ಅನಾವರಣ ಆಗ್ತದ, ಪ್ರತಿಭೆ ಅನಾವರಣ ಆಗ್ತದ, ಮಲ್ಲಿಗೆ ಹೂವಿನ ಹಾಗೆ ಅರಳಿ ಹಾಗೆ ಇರ್ತ ಆಕೆ ಇರ್ತಾಳ ಇಲ್ವಾ ಅನ್ನೋದು ಗಂಡನ ಯೋಗ್ಯತೆಯನ್ನು ತೋರಿಸುವಂಥದ್ದು ಅಂತ. ಹೆಂಡತಿ ಕೂಡ ಹಾಗೆ ಅಂತ. ಅವಳು ನಿಜವಾದ ಹೆಂಡತಿ ಆದ್ರೆ ಇಡೀ ಮನೆ ಅವಳ ಕೈಗೆ ಬರಬೇಕು. ಅವಳು ಯಾವ ಮನೇಲಿ ಇರ್ತಾಳೋ ಇಡೀ ಮನೆ ಅವಳನ್ನು ಆಶ್ರಯಿಸಬೇಕು ಅಂತ, ಆಶ್ರಯಿಸುವಂತೆ ಆಗ್ಬೇಕು. ಹಾಗಿದ್ರೆ ಅವಳು ನಿಜವಾಗಿರ್ತಕ್ಕಂಥ ಗೃಹಿಣಿ ಅಂತ. ಗೃಹಿಣಿ ಗೃಹ ಮುಚ್ಯತೆ ಅಂತ. ಮನೆ ಅಂದ್ರೆ ಅವಳು, ಅವಳು ಅಂದ್ರೆ ಮನೆ ಅಂತ ಆಗ್ಬೇಕು ಅಂತ. ಏನಾಯ್ತು ಬಂದ ನಂತರ ಮನೆ ನೂರು ಚೂರಾಯ್ತಾ, ಹೊತ್ತಿ ಉರಿತಾ? ನಾವೆಲ್ಲ ಆಲೋಚನೆ ಮಾಡ್ಬೇಕು ಇದನ್ನ ಅಂತ. ನಮ್ಮ ಕೈಗೆ ನಮ್ಮ ಜೀವನದಲ್ಲಿ ದೇವರು ಏನೇನು ಕೊಟ್ಟ ಅದು ಏನಾಯ್ತು ಆಮೇಲೆ ಅಂತ, ಅದು ನಮ್ಮ ಜಾತಕವನ್ನು ಹೇಳ್ತದೆ ಅಂತ. ಅದು ಏನಾಯ್ತು ಅನ್ನೋದು ನಮ್ಮ ಯೋಗ್ಯತೆ, ನಮ್ಮ ಹಣೆ ಬರಹ, ನಾವೆಂಥವ್ರು ಅನ್ನೋದನ್ನ ಹೇಳ್ತದೆ ಅಂತ. ನೋಡಿ, ಮರದ ತುಂಡುಗಳು ಏನಾಗಿದೆ ಅಂತ. ಆ ಕಾರಣಕ್ಕೆ ನಾವು ಇದನ್ನ ನೆನಪು ಮಾಡ್ಕೊಂಡು ಅಂತ. ಕೊಂಕಣಾಜಿ ಕೈಯಲ್ಲಿ ಬರುವಾಗ ಇದೆಲ್ಲ ಮರದ ತುಂಡುಗಳು ಏನಾಗಿದೆ ನೋಡಿ. ಮರದಲ್ಲಿ ಕಮಲ ಅರಳಬಹುದು ಅಂತ, ಅದೊಂದು ಗುರುಸೇವೆಗೆ ಅತ್ಯುಪಯುಕ್ತವಾಗಿರ್ತಕ್ಕಂಥ ಸಾಧನ ಆಗ್ಬೋದು ಅಂತ. ಇಲ್ಲಿವರೆಗೆ ಫಲ ಸಮರ್ಪಣೆ ಮಾಡುವಾಗ ಅದಕ್ಕೊಂದು ಚೌಕಟ್ಟು ಅಂತ ಇರಲಿಲ್ಲ ಇವತ್ತಿನವರೆಗೆ. ಈ ಮೊದಲನೇ ಬಾರಿಗೆ ನೀವು ಫಲ ಸಮರ್ಪಣೆ ಮಾಡುವಾಗ ಒಂದು ಚೌಕಟ್ಟಿನ ಒಳಗೆ ನಮ್ಮನ್ನು ಕಾಣ್ತಾ ಇದ್ದೀರಿ, ಮತ್ತು ನೀವು ಕೂಡ ಒಂದು ಚೌಕಟ್ಟಿನ ಒಳಗೆ ನಮಗೆ ಕಾಣ್ತಾ ಇದ್ದೀರಿ. ನಮ್ದು ಇಡೀ ಆಶಯ ಇದು, ನೀವೆಲ್ಲ ಒಂದು ಚೌಕಟ್ಟಿನಲ್ಲಿ ಬರಬೇಕು ಅಂತ. ಮಠದ ಇಡೀ ಸಂಕಲ್ಪ ಪ್ರಯತ್ನ ಎಲ್ಲ ಏನು ಅಂದರೆ, ಇಡೀ ಶಿಷ್ಯವರ್ಗ, ವ್ಯಕ್ತಿ ವ್ಯಕ್ತಿ ಎಲ್ಲ ಒಂದು ಚೌಕಟ್ಟಿನ ಒಳಗೆ ಬಂದರೆ ತುಂಬ ಚೆಂದ ಅಂತ. ಎಷ್ಟೇ ಸೊಗಸಾದ ಚಿತ್ರವಾದರೂ ಕೂಡ ಚೌಕಟ್ಟು ಇಲ್ಲದೆ ಇದ್ದರೆ, ಅದಕ್ಕೆ ಅದಕ್ಕೊಂದು ಫ್ರೇಮ್ ಇಲ್ಲದೆ ಇದ್ದರೆ, ಅದಕ್ಕೊಂದು ಅಂಚು ಬಾರ್ಡರ್ ಇಲ್ಲದೆ ಇದ್ದರೆ ಅದಕ್ಕೆ ಶೋಭೆ ಇಲ್ಲ ನೋಡಿ ಅಂತ. ಬೇಕಲ್ವಾ? ಒಳ್ಳೆ ನೀವು ಉತ್ತರಿ ಒಂದು ಹೊದಿತೀರಿ, ಸೀರೆ ಉಡ್ತೀರಿ, ಅಂಚಿಲ್ಲದೆ ಇದ್ರೆ ಅದಕ್ಕೇನು ಶೋಭೆ ಅಂತ. ಹಾಗಾಗಿ ಅದು ಬಂದಿದೆ ಅಂತ ನಾವು ಯಾವಾಗಲೂ ನೆನ್ಪು ಮಾಡ್ಕೊಳ್ಳೋದು. ಜೀವನಕ್ಕೆ ಒಂದು ಇಂಗ್ಲೀಷ್ ಪದ, ಒಂದು ಸಂಸ್ಕೃತ ಪದ ಬೇಕು ಅಂತ, ಎರಡು ಅಂತ. ಎರಡು ಯಾವುದು ಅಂದರೆ, ಒಂದು ಫ್ರೇಮ್ ಇಂಗ್ಲೀಷ್ ಪದ, ಇನ್ನೊಂದು ಪ್ರೇಮ ಸಂಸ್ಕೃತದ ಪದ. ಇದು ಎರಡು ಇದ್ರೆ ಬದುಕು ಎರಡೂ ಕಡೆಯಿಂದ ಪೂರ್ಣ ಅಂತ. ಪ್ರೇಮ ಇದ್ದಾಗ ಒಳಗಿಂದ ಬದುಕು ತುಂಬಿ ಬರುವಂಥದ್ದು, ಅಂತರಂಗದಿಂದ ಪೂರ್ಣ ಅಂತ. ಫ್ರೇಮ್ ಇದ್ದಾಗ ಹೊರಗಿಂದಲೂ ಕೂಡ ಅಂತ. ಈಗ ಫ್ರೇಮ್ ಇಲ್ಲದೆ ಇದ್ರೆ ಪಕ್ಕದ ಮನೆಯ ಜಾಗಕ್ಕೆ ನಾವು ಕಾಲು ಹಾಕುವಂತ ಕೈ ಹಾಕುವಂತೆ ಆಗ್ತದೆ ಅಂತ, ಅದು ನಂದೇ ಅಂತ.
ಇನ್ನೊಬ್ಬರ ಸೊತ್ತಿಗೆ ನಾವು ಕಣ್ಣು ಹಾಕುವಂತೆ, ಕೈ ಹಾಕುವಂತೆ ಆಗ್ತದೆ ನೋಡಿ ಅಂತ. ವ್ಯಾಪ್ತಿ ದಾಟಿ ಹೋಗುವಂಥದ್ದು ಅದಾಗ್ಕೂಡದು ಯಾವುದೇ ಕಾರಣಕ್ಕೂ, ವ್ಯಾಪ್ತಿ ಒಳಗಿರಬೇಕು, ತುಂಬ ಮುಖ್ಯವಾಗಿರುವಂಥದ್ದು. ಹಾಗಾಗಿ ಮಠಕ್ಕೆ ಒಂದು ಚೌಕಟ್ಟಿದೆ, ಹಾಗೆ ಶಿಷ್ಯರಿಗೂ ಕೂಡ ಒಂದು ಚೌಕಟ್ಟು ಬರುವಂಥದ್ದೇ ತುಂಬ ಮುಖ್ಯ ಅಂತ, ಒಂದು ನೀತಿ ಬರುವಂಥದ್ದು, ಹೀಗೆ ಹೋಗಬೇಕು ಹೀಗೆ ಹೋಗಬಾರ್ದು ಅಂತ. ಆ ಆ ಚೌಕಟ್ಟು ದಾಟಿ ಹೋದಾಗಲೇ ಇದೆಲ್ಲ ಬರುವಂಥದ್ದು ಅಂತ. ಒಂದು ತಂಟೆ, ಒಂದು ಕಲಹ, ಕಾನೂನು ಅಥವಾ ಕ್ಲೇಶಗಳು ಎಲ್ಲ ಬರುವಂಥದ್ದು ಆ ಆ ಚೌಕಟ್ಟನ್ನು ದಾಟಿ ಹೋದಾಗ ಆ ಒಂದು ಸಂದೇಶವನ್ನು ಕೂಡ ನಾವು ಇವತ್ತು ತಗೊಳ್ಬೋದು ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ಕೊಂಕಣಾಜಿಗೆ ಮತ್ತು ಆ ಕುಟುಂಬಕ್ಕೆ ವಿಶೇಷ ಆಶೀರ್ವಾದಗಳು. ಇಂಥ ಅದೆಷ್ಟೋ ಸೇವೆಗಳು ನಿನ್ನ ಕೈಯಿಂದ ಇನ್ನು ಮುಂದೆ ಬರುವ ಸಮಯದಲ್ಲಿ ಆಗಲಿ, ಮತ್ತು ಮಠಕ್ಕೂ ಸಮಾಜಕ್ಕೊಂದು ಫ್ರೇಮ್ ಕೊಡುವ ಕೆಲಸದಲ್ಲಿ ಶಕ್ತಿ ಬರಲಿ, ಸಮಾಜದ ಸಹಯೋಗ ಇರಲಿ ಎಂಬುದಾಗಿ ಈ ಸಮಯದಲ್ಲಿ ಆಶಿಸಿ, ಅನಾವರಣ ಮಾಡಿದ ಮುದ್ರಜ ಗೋವಿಂದ ಭಟ್ರು, ಹಿರಿಯ ಚೇತನ ಮಠದ ಹಳೆಯ ಸೇವಕ, ಸಮಾಜದ ಒಬ್ಬ ಗಣ್ಯ, ಅವರನ್ನು ಕೂಡ ಈ ಸಮಯದಲ್ಲಿ ನಾವು ವಿಶೇಷವಾಗಿ ಆಶೀರ್ವಾದ ಮಾಡ್ತೇವೆ. ಅವರಿಗೆ ಅವರ ಮುಂದಿನ ಆಯಸ್ಸು ನೀರೋಗ ಸುಖಮಯ ಆಗಲಿ, ಇನ್ನೂ ಒಂದಷ್ಟು ಸೇವೆಯನ್ನು ಅವರು ಮಾಡುವಂತೆ ಆಗಲಿ ಮಠಕ್ಕೆ ಎಂಬುದಾಗಿ ಈ ಸಮಯದಲ್ಲಿ ನಾವು ಆಶೀರ್ವಾದ ಮಾಡುವಂಥದ್ದು. ಇಂದು ಜ್ಯೋತಿಷದ ಪಾಠ ಇಲ್ಲ, ಯಾಕೆಂದರೆ ಪ್ರತಿಪದೆ ಎಂದು ಪಾಠ್ಯ ಪಾಠ್ಯಕ್ಕೆ ಪಾಠ ಮಾಡಬಾರ್ದು ಅಂತ ಲೆಕ್ಕ. ಅದು ಎಲ್ಲಿ ಹೇಳಿದ್ದಾರೆ ಅಂದರೆ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ, ರಾಮಾಯಣದಲ್ಲಿ ತುಂಬ ಚಂದವಾಗಿ ಹೇಳಿದ್ದಾರೆ ಅದನ್ನು ಅಂತ. ಹನುಮಂತ ಸೀತೆಯನ್ನು ನೋಡಿದ ಅಶೋಕವನದಲ್ಲಿ, ಲಂಕೆಯಲ್ಲಿ ಸೊರಗಿ ಹೋಗಿದ್ದಳು ಅವಳು ಅಂತ. ಯಾಕೆಂದರೆ ವರ್ಷಾನುಗಟ್ಲೆಯಿಂದ ಅನ್ನ ಆಹಾರ ಇಲ್ಲ, ಚಿಂತೆ ಬೇರೆ, ದುಃಖ ಶೋಕ ಬೇರೆ, ಹಾಗಾಗಿ ಪೂರ್ತಿ ಸೊರಗಿ ಹೋಗಿದ್ದಳು ಅವಳು ಅನ್ನುವಾಗ ಅದಕ್ಕೊಂದು ಉಪಮೆ ಕೊಟ್ಟಿದ್ದಾರೆ. ಉಪಮೆ ಏನಂದರೆ ಪಾಠ್ಯದ ಪಾಠ್ಯದ ಪಾಠ ಮಾಡುವವನು ವಿದ್ಯೆಯ ಹಾಗೆ ಅಂತ. ಪ್ರತಿಪತ್ ಪಾಠಶೀಲಸ್ಯ ವಿದ್ಯೆಯವ ತನುತಾಂ ಗತ. ನೂರು ಉದಾಹರಣೆಗಳಿದೆ ಅಲ್ಲಿ ವಾಲ್ಮೀಕಿಗಳು ಅದು. ಅದರಲ್ಲಿ ಒಂದು ಉದಾಹರಣೆ ಅವತ್ತಿನ ಕಾಲದ ಚಿತ್ರಣ ಕೊಡುವಂಥದ್ದು. ಪ್ರತಿಪತ್ ಪಾಠಶೀಲಸ್ಯ ವಿದ್ಯೇವ ತನುತಾಂಗತಾನ್, ಪಾಠ್ಯದ ದಿನ ಪಾಠ ಮಾಡುವ ವಿದ್ಯೆಯ ಹಾಗೆ ಸೊರಗಿ ಹೋಗಿದ್ದಳು, ಕ್ಷೀಣಿಸಿ ಹೋಗಿದ್ದಳು ಆಕೆ ಅಂತ. ಹಾಗಾಗಿ ಇವತ್ತು ಪಾಠ ಮಾಡಿದಿರೋದು ಕೂಡ ಒಂದು ಪಾಠವೇ, ಅದು ಕಾಲದ ಪಾಠವೇ. ಅದು ಜನರಲ್ ಆಗಿ ಯಾವಾಗ ಮಾಡಬೇಕು ಯಾವಾಗ ಮಾಡಬಾರ್ದು ನೋಡ್ಕೊ ನೋಡ್ಕೊಂಡು ಮಾಡು ಅಂತ ಸೂತ್ರಗಳನ್ನು ಕೊಟ್ಟಿದ್ದಾರೆ. ಮಾಡಬಾರ್ದ ಸಮಯಗಳು, ಮಾಡಬೇಕಾದ ಸಮಯಗಳು ಅಂತ ಅದನ್ನು ನೋಡ್ಕೊಂಡು ಮಾಡುವಂತ. ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದರೆ ಪಾಠ್ಯದ ದಿನ ವಿದ್ಯಾಸಂಕ್ರಮಣ ಶುಭ ಅಲ್ಲ ಅಂತ, ಅದು ಒಳ್ಳೇದಲ್ಲ ಅಂತ ಅಂಥದ್ದು ಅಂತ. ಹಾಗಾಗಿ ಆ ಕಾರಣಕ್ಕೆ ಇವತ್ತು ಆ ಪಾಠ ಎಲ್ಲ ಪಾಪ ನಿಮ್ಮನ್ನೆಲ್ಲ ಕೂರಿಸ್ಕೊಂಡು ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಒಂದು ಗಂಟೆ ನಿಮ್ಗೆ ಅರ್ಥ ಆದರೂ ಕೂತ್ಕೋಬೇಕು, ಅರ್ಥ ಆಗದಿದ್ರೂ ಕೂತ್ಕೋಬೇಕು ಅನ್ನೋ ಹಾಗೆ ಅಂಥ ಸಂದರ್ಭ ಇಲ್ಲ ಇವತ್ತು.
ಹಾಗಾಗಿ ಆಸಕ್ತಿಯಿಂದ ಕೇಳುವಂಥವ್ರು ಇದ್ದಾರೆ ಅನೇಕರು. ಅದೇನು ಮಠದ ಬಗ್ಗೆ ಪ್ರೀತಿ ಇಲ್ಲ ಅಥವಾ ಶ್ರದ್ಧೆ ಇಲ್ಲ, ಆ ಕಾರ್ಯದ ಬಗ್ಗೆ ಇಲ್ಲ ಅಂತ ಅರ್ಥ ಅಲ್ಲ. ಅದು ಏನಂದ್ರೆ ತರ್ಕಶಾಸ್ತ್ರದ ಬಗ್ಗೆ ಒಂದು ಮಾತಿದೆ, ಕ್ಷಣಾದೂರ್ಧ್ವಂ ಅತಾರ್ಕಿಕಾಹ ಅಂತ. ಆ ತರ್ಕ ಎಷ್ಟು ಅದು ಜಟಿಲ ಕ್ಲಿಷ್ಟ ಅಂದರೆ ಆ ನ್ಯಾಯಶಾಸ್ತ್ರ. ಶರ್ಮರು ಇವತ್ತಿಲ್ಲ ಇಲ್ಲಿ, ಅವರು ಅಧ್ಯಯನ ಅದನ್ನು ಅಧ್ಯಯನ ಮಾಡಿದರು, ಅಧ್ಯಾಪನ ಮಾಡ್ತಾ ಇದ್ದರು ಅದನ್ನು. ಅದು ಬುದ್ಧಿ ಅಲ್ಲೇ ಇರಬೇಕು. ಒಂದು ಕ್ಷಣ ನೀವು ಆ ಕಡೆ ಹೋಗಿ ಈ ಕಡೆ ಬಂದರೆ ನಿಮಗದು ತಲೆ ಬಡಿಯೋ ಗೊತ್ತಾಗೋದಿಲ್ಲ, ಆಮೇಲೆ ಅದು ಏನಂತ ಅರ್ಥ ಆಗೋದಿಲ್ಲ, ಎಲ್ಲಿ ಹೋಯ್ತದು ಅಂತ, ಆ ಎಳೆ ಎಲ್ಲಿ ಕಡೀತು ಅಂತಲೇ ಗೊತ್ತಾಗೋದಿಲ್ಲ ಅಂತ. ಹಾಗಾಗಿ ಕ್ಷಣಾದೂರ್ಧ್ವಂ ಅತಾರ್ಕಿಕ ಅಂತ, ಒಂದು ಕ್ಷಣ ಆ ಕಡೆ ಈ ಕಡೆ ಆದರೆ ಮತ್ತೆ ನೀನು ತಾರ್ಕಿಕ ಅಲ್ಲ ನೀನು ಅಂತ, ತರ್ಕಶಾಸ್ತ್ರಜ್ಞ ಆಗ್ಲಿಕ್ಕೆ ಸಾಧ್ಯ ಇಲ್ಲ ನೀನು ಅಂತ. ಅಷ್ಟು ಪೂರ್ತಿ ಫೋಕಸ್ಡ್ ಆಗಿ ಅದನ್ನು ಮಾಡಬೇಕಾಗ್ತದೆ ಆ ತರ್ಕಶಾಸ್ತ್ರ ಅಂದ ಹಾಗೆ. ಇದು ಗಣಿತ ಆಧರಿಸಿ ಇರ್ತಕ್ಕಂಥದ್ದು. ಜ್ಯೋತಿಷವು ಕೂಡ ನೀವು ಮಧ್ಯೆ ನಾಲ್ಕು ಪಾಠ ಕೇಳದೆ ಇದ್ರೆ ಅದು ಎಂತ ಏನು ಅಂತ ಅರ್ಥ ಆಗೋದಿಲ್ಲ. ಹೇಳ್ಬೇಕಾದ್ರೆ ಒಂದು ಟೆಕ್ನಿಕಲ್ ವರ್ಡ್ ಮಧ್ಯೆ ಏನಾದ್ರು ಬಂದರೆ ಅದೇನು ಅಂತ ನೋಡ್ಬೇಕಾಗ್ತದೆ ಅಂತ ಸಂದರ್ಭ ಬರ್ತದೆ. ಹಾಗಾಗಿ ಈ ಮಾತುಗಳನ್ನ ಹೇಳಿದ್ದು. ಆರಂಭದಿಂದ ಪೂರ್ತಿ ಕೇಳ್ತಾ ಬಂದಿದ್ರೆ ಆಗ ಯಾವ ಪಾಠವೂ ಕೂಡ ನಿಮಗೆ ಅರ್ಥ ಆಗದೇ ಇರುವಂಥದ್ದಲ್ಲ, ಅರ್ಥ ಆಗುವಂಥದ್ದೇ. ಆ ಮಕ್ಕಳಿಗೆ ಅರ್ಥ ಆಗ್ತಾ ಇದೆಯಲ್ಲ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಅದು ಅರ್ಥ ಆಗಿ ಅವರು ಗಂಭೀರ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಜಟಿಲವಾದ ಪ್ರಶ್ನೆಗಳನ್ನ. ಏನು ಇವಳು ಕೇಳಿದ, ಈ ಹುಡುಗಿ ಸ ಚಿಕ್ಕವಳು ಅವಳು ಕೇಳಿದ ಅಂತ ಅನ್ನೋ ಥರದ ಪ್ರಶ್ನೆಗಳನ್ನ ಕೇಳುವಾಗ ಅದೇನು ಅಂತಹ ಬ್ರಹ್ಮವಿದ್ಯೆ ಅಲ್ಲ, ಅಂದರೆ ಎಟಕುವಂಥದ್ದೇ. ಆದರೆ ಆಸಕ್ತಿ ಮತ್ತು ನಿರಂತರತೆಗಳು ಬೇಕಾಗ್ತವೆ ಅನ್ನೋದನ್ನ ನೆನಪು ಮಾಡಿಕೊಂಡು ಆಗಲಿ, ನಿಮಗೆಲ್ಲ ಒಳ್ಳೇದಾಗಲಿ. ಜ್ಯೋತಿಷ ಪಾಠ ಇಲ್ಲದೆ ಇದ್ದರೂ, ಒಂದು ಭವಿಷ್ಯದ ಪಾಠ ಇಲ್ಲದೆ ಇದ್ದರೂ ಭವಿಷ್ಯ ಇರಲಿ ನಿಮಗೆ ಅಂತ. ಆ ಭವಿಷ್ಯ ಉಜ್ವಲವಾಗಿರಲಿ ಈ ಮಂಡಲಕ್ಕೆ, ಈ ವಲಯಗಳಿಗೆ. ಅದಲ್ಲದೆ ಇಲ್ಲಿ ಬಂದು ಸೇರಿರ್ತಕ್ಕಂಥ ಅನೇಕ ಒಳ್ಳೆ ಹೃದಯಗಳಿಗೆ, ಒಳ್ಳೆ ಜೀವಗಳಿಗೆ ಶ್ರೇಯಸ್ಸಾಗಲಿ ಎಂಬುದಾಗಿ ಈ ಸಮಯದಲ್ಲಿ ಆಶೀರ್ವದಿಸ್ತೇವೆ. ನಿಮ್ಮೆಲ್ಲರನ್ನು ರಾಮ ತನ್ನ ಕರುಣಾದೃಷ್ಟಿಯಿಂದ ನೋಡಲಿ, ಗುರು ತನ್ನ ಅನುಗ್ರಹದ ದೃಷ್ಟಿಯಿಂದ ನೋಡಲಿ, ನಿಮ್ಮ ಬದುಕೆಲ್ಲ ಹಸನಾಗಲಿ, ಒಳಿತುಗಳ ಅನಾವರಣವಾಗಲಿ ನಿಮ್ಮ ಬದುಕು ಎಂಬುದಾಗಿ ಆಶೀರ್ವದಿಸ್ತೇವೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimajjagadguru Shankaracharya Sri Sri Raghaveshwara Bharati Swami Maharaj Ki.